ಹೆಣ ಕೂಡ ಹೋಗಲ್ಲ ಅಲ್ಲಿ bjpಗೆ, ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ sir.
ಹಿಂದ ಇಂಥವ್ರು ಬಹಳ ಮಂದಿ ಅಂತ ಎಲ್ಲ bjp
ಹಿಂಗ್ ಹೇಳಿದವ್ರು ಬಹಳ ಮಂದಿ ಬಂದ್ bjp join ಆಗ್ಯಾರ.
R S S BJP ನಮ್
ಗುರುವಾರ ಸದನದಲ್ಲಿ ಚರ್ಚೆ ಸಂದರ್ಭದಲ್ಲಿ bjp ಶಾಸಕ Basangouda Patil Yatnal ಅವರು ಇನ್ನು ಯಾರ್ಯಾರು bjpಗೆ ಸೇರ್ತಾರೋ ಗೊತ್ತಿಲ್ಲ, ಕಮಲ್ನಾಥ್ ಅವರು bjpಗೆ ಬರೋದಕ್ಕೆ ರೆಡಿಯಾಗಿದ್ದಾರೆ, ಹಾಗೆ Mallikarjuna Kharge ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ ಅಂತ ಹೇಳಿದ್ದಕ್ಕೆ Priyank Kharge ಎದ್ದು ನಿಂತು ಅದು ಸಾಧ್ಯನೇ ಇಲ್ಲ, ನಮ್ಮ ಕುಟುಂಬದ ಹೆಣ ಕೂಡ bjpಗೆ ಬರೋದಿಲ್ಲ ಅಂತ ತಿರುಗೇಟು ಕೊಟ್ಟಿದ್ದಾರೆ. ಈ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ.
ಹೇಳಿದ ಕೂಡ ಇವಾಗ ಇವರು
ಅಧ್ಯಕ್ಷರೇ, ಈ ದೇಶದಾಗ ಯಾರ್ಯಾರು bjp ಸೇರ್ತಾರ ಗೊತ್ತಾಗಲ್ಲ. ಕಮಲ್ನಾಥ್ ಸೇರ್ತಾರೆ, ಅವ್ರ ತಂದೆಯವ್ರು Mallikarjun Kharge ಅವ್ರದ್ದು ಸುದ್ದಿ ಎದ್ದೈತಿ, bjp ಬರ್ತಾರ ಅಂತ ಹೇಳಿ.
ನಮ್ ಕುಟುಂಬದ ಹೆಣನೂ ಹೋಗಲ್ಲ ಅಲ್ಲಿ, ಹೆಣ ಕೂಡ ಹೋಗಲ್ಲ ಅಲ್ಲಿ bjpಗೆ, ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ sir.
ಆ ಇಂಥವ್ರು ಬಹಳ ಮಂದಿ ಅಂತ ಎಲ್ಲ bjp
ಹಿಂಗ್ ಹೇಳಿದವ್ರು ಬಹಳ ಮಂದಿ ಬಂದ್ bjp join ಆಗ್ಯಾರ.
R S S BJP ನಮ್ ನಮ್ ರಕ್ತದಲ್ಲೇ ಇಲ್ಲ, ರಕ್ತದಲ್ಲೇ ಇಲ್ಲ.
ನೋಡ್ರಿ, ಎಟ್ಟು ಮಾತಾಡಿದವರು ಮಾತಾಡಿದವರು
ಹೆಂಗೆ ಸಂವಿಧಾನ ಹೆಂಗೆ ಸಂವಿಧಾನ ನಿಮ್ ರಕ್ತದಲ್ಲಿಲ್ಲ, ಹೇ ಹಂಗೆ RSS ನಮ್ ರಕ್ತದಲ್ಲಿಲ್ಲ.
ಸಂವಿಧಾನವನ್ನ ಜಾರಿ ಸರಿಯಾಗಿ ಮಾಡ್ತಾ ಇರೋದು ನಾವೇ. ನೀವು ಅಂಬೇಡ್ಕರ್ ಅವ್ರಿಗೆ ಏನ್ ಗೌರವ ಕೊಟ್ಟಿರಿ, ಏನ್ ನೈತಿಕತೆ ಐತಿ ಅಂಬೇಡ್ಕರ್ ಅವ್ರಿಗೆ?
ಹೆಂಗೆ ಹೇಳಿ, ಹೆಂಗೆ ಸಂವಿಧಾನ ಜಾರಿ ಮಾಡ್ಲತ್ತೀರಿ ಹೇಳ್ರಿ ನನಗೆ? ಒಂದು ನಮ್ಮ ಯಾವ ಒಂದು ಸಮಾಜಕ್ಕೆ ಒಂದೇ ಧರ್ಮಕ್ಕೆ ನೋಡ್ಬಿಟ್ರೆ ಸಂವಿಧಾನ ಜಾರಿ ಹೆಂಗ ಸರ್?
ಅಂಬೇಡ್ಕರ್ ಅವ್ರಿಗೆ ಅಂತ್ಯಕ್ರಿಯೆಗೆ ಜಾಗ ಕೊಡ್ಲಾರ್ದವ್ರು congress.